ಚೂರು ಹಾಕ್ತಾರಷ್ಟೇ.
ನೋಡಿ, ಅಬ್ಸರ್ವ್ ಮಾಡಿ ತೆಂಗಿನ ಗಿಡನ.
ಹಾಂ.
ಈ ತೆಂಗಿನ ಗಿಡದಲ್ಲಿ ನಿಮಗೆ ಮನುಷ್ಯರು ಕಟ್ ಮಾಡಿರ್ತಾರಲ್ಲ, ಒಂದು ಕತ್ರಿ ತೊಗೊಂಡು ಕಟ್ ಮಾಡಿದಾರೇನೋ ಅನ್ನೋ ಥರ.
ಹಾಂ ಹಾಂ ಗರಿ ಕಟ್ ಮಾಡಿ.
ಹಾಂ.
ಸೊ ಆ ಥರ ಗರಿ ಕಟ್ಟಾಗಿದೆ ಅಂತ ಹೇಳಿದರೆ ಇದರಲ್ಲಿ ನಿಮಗೆ ರೈನೋಸಾರಸ್ ದುಂಬಿ ಅಂತ ಬರುತ್ತೆ.
ಹಾಂ ಹಾಂ.
ಆ ರೈನೋಸಾರಸ್ ದುಂಬಿ ಈ ಥರ ಕಟ್ ಮಾಡುತ್ತೆ.
ಹಾಂ.
ಅದು ಇನ್ನೊಂದು ಏನು ಮಾಡುತ್ತೆ ನಿಮಗೆ ಹಾನಿ ಅಂತ ಹೇಳಿದರೆ, ಈ ಇಲ್ಲಿ ಕಾಯಿ ಕಟ್ತಾ ಇದೆಯಲ್ಲ, ಇಲ್ಲಿ ಒಳಗೆ ಸುಳಿ ಬರುತ್ತೆ ನೋಡಿ, ಹೊಸ ಸುಳಿ.
ಹಾಂ ಹಾಂ.
ಹ್ಞೂ.
ಆ ಸುಳಿ ಜಾಗದಲ್ಲಿ ಹೋಗಿ ಒಂದು ರಂಧ್ರ ಮಾಡಿಕೊಂಡು ಅಲ್ಲಿ ಅನ್ನ ಸುಳಿನೇ ಕಟ್ ಮಾಡಿ ತಿಂದು ಅಲ್ಲಿ ಕೊಳೆ ರೋಗ ಟೈಪ್ ಕೊಳೆ ಬಂದಂಗೆ ಮಾಡುತ್ತೆ.
ಸುಳಿನೇ ಕಟ್ ಮಾಡಿಬಿಡುತ್ತೆ ಸರ್. ಹಾಂ.
ಹಾಂ ಹಾಂ.
ಸೊ ಅದು ರೈನೋಸಾರಸ್ ದುಂಬಿಯಿಂದ ಬರ್ತಕ್ಕಂಥ ಸಮಸ್ಯೆ. ಸೊ ಇದನ್ನು ನಾವು ನಿರ್ವಹಣೆ ಇಲ್ಲಿ ನೋಡಿ, ಈ ತೋಟದಲ್ಲಿ ಪ್ರತಿ ಗಿಡದಲ್ಲೂ ಕಟ್ಟಾಗಿದೆ.
ಹ್ಞೂ.
ಹ್ಞೂ. ಆ ಲಾಸ್ಟ್ ಟೈಮ್ ಒಂದು ಸಣ್ಣ ಗಿಡ ಇದೆ ಸರ್, ಬಡ್ಡೆ ಬಿಟ್ಟಿರೋದಲ್ಲ.
ಅಬ್ಸರ್ವ್ ಮಾಡ್ತಾ ಇರಿ, ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿ ಇಲ್ಲಿ ಕಟ್ಟಾಗಿದೆ ನೋಡಿರಿ,
ಹ್ಞೂ.
ಹ್ಞೂ
ಕಾಣ್ತಿದೆ. ನೀಟಾಗಿ ಕಟ್ ಮಾಡುತ್ತೆ ಇದು, ಒಂಥರ ಕತ್ರಿ ತೊಗೊಂಡು ಕಟ್ ಮಾಡುತ್ತೆ. ಈ ಥರ ಸಿಮ್ಟಮ್ಸ್ ನಿಮ್ಗೆ ಕಾಣಿಸ್ತು ಅಂತ ಹೇಳಿದರೆ
ಹ್ಞೂ.
ಹ್ಞೂ
ಎಕರೆಗೊಂದು ಒಂದು ಎರಡು ಟ್ರ್ಯಾಪ್ಗಳನ್ನ ನೀವು ಬಕೆಟ್ ಟ್ರ್ಯಾಪ್ಸ್ ಅಂತ ಬರ್ತವೆ, ಒಂದು ಎರಡು ಟ್ರ್ಯಾಪ್ನಾದರೂ ಅಟ್ಲೀಸ್ಟ್ ಹಾಕಿದರೆ ಆ ದುಂಬಿಗಳನ್ನು ನೀವು ಗಂಡು ದುಂಬಿಗಳನ್ನು ನೇರವಾಗಿ ಕ್ಯಾಚ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಕಾರ್ಬೋಫಿರಾನ್ ಹರಳುಗಳು ಇಲ್ಲ ಕ್ಲೋರೋಫೆರಿಫಾಸು ಅದನ್ನು ನಾವು ಸುಳಿನಲ್ಲಿ ಡ್ರೆಂಚ್ ಮಾಡಬೇಕಾಗತ್ತೆ. ಕಾರ್ಬೋಫಿರಾನ್ ಹರಳುಗಳನ್ನು ಸುಳಿನಲ್ಲಿ ಇಡಬೇಕಾಗತ್ತೆ. ಸೊ ಹಿಂಗೆ ಮಾಡಿದರೆ ನಿಮಗೆ ಈ ಒಂದು ರೋಗದ ಈ ಒಂದು ಕೀಟದ ನಿರ್ವಹಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇದು ನೋಡಿ, ನೀಟಾಗಿ ಕಟ್ಟಾಗಿದೆ ನೋಡಿ.